Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನಾನು ವೀಡಿಯೋಸ್ನ ನೋಡ್ತೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವೀಡಿಯೋಸ್ನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತು ಭಾನುವಾರ ಆಗಿರೋದ್ರಿಂದ ಮಟನ್ ಸಾಂಬಾರು ಮಾಡ್ತಾಯಿದ್ದೀವಿ. ಇವಾಗ ಹಬ್ಬ ಎಲ್ಲ ಮುಗ್ದಿತ್ತಲ್ವ, ಹಂಗಾಗಿ ಮಟನ್ ಸಾಂಬಾರು ಮಾಡಿದ್ವಿ. ತುಂಬ ಚಿಕನ್ ಮಟನ್ ಏನು 2 ತಿಂಗಳಿಂದ ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಮಾಡಬೇಕು ಅಂತ ಬಿಟ್ಟು ಹಬ್ಬ ಮುಗಿಯೋದನ್ನ ಕಾಯ್ತಾ ಇದ್ವಿ. ಹಬ್ಬ ಮುಗಿದ ತಕ್ಷಣ ಮಟನ್ ತೊಗೊಂಬಂದಿತ್ತು ಅಪ್ಪಾಜಿ 2 kg mutton ಯಾವ ರೀತಿಯಾಗಿ ಮಾಡಿದ್ವಿ ಅಂತ ಬಿಟ್ಟು ನೋಡೋಣ ಬನ್ನಿ.
ಬೆಳ್ಳುಳ್ಳಿ ತೊಗೊಂಡಿದ್ದೀವಿ ಇಷ್ಟು 2 kgಗೆ ಇಷ್ಟು ಮಟನ್ನು. ಇದೊಂದು ಸಣ್ಣ ದಪ್ಪ ನಾವು 2 ಈರುಳ್ಳಿ, ಇದು ಒಂದು ಒಳಕೆ ಕಾಯಿ, ಒಂದಿಷ್ಟು ಒಂದು 6-7 ಪೀಸಷ್ಟು ಶುಂಠಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಅಷ್ಟೇ.
ದಪ್ಪದವ ಎರಡು ಈರುಳ್ಳಿ.
ಅದೇ ದಪ್ಪ ನಾವು 2, ಸಣ್ಣವಾದರೂ ಒಂದು 4 ಅಂತ. ಇದಿಷ್ಟು ಹೋಗಾಗ ಕರೆಂಟ್ ಇಲ್ಲ, ಕರೆಂಟ್ ಬಂದಮೇಲೆ ಮಿಕ್ಸಿ ರುಬ್ಬಬೇಕು, ಆಮೇಲೆ ಮಾಡ್ಬೇಕಾದ್ರೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಸಾಂಬಾರು ಪುಡಿ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೆ, ಖಾರದ ಪುಡಿ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೆ. ಮತ್ತು ಸಾಂಬಾರು ಪುಡಿನೂ 3 ಹಾಕೊಂಡಲ್ಲ, ಸಾಂಬಾರು ಪುಡಿ 2, ಖಾರದ ಪುಡಿ 3 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೆ.
ಎರಡು
ಆಮೇಲೆ ಕೊತ್ತಂಬರಿ ಹಾಕಿವಲ್ಲ, ಹಂಗಾಗಿ ಸಾಂಬಾರು ಪುಡಿ ಸ್ವಲ್ಪ ಕಮ್ಮಿ ಹಾಕಬೇಕು.
ಕೊತ್ತಂಬರಿ ಹಾಕಿವಲ್ಲ, ಅದಕ್ಕೆ ಸ್ವಲ್ಪ
ಚಕ್ಕೆ, ಲವಂಗ, ಆಮೇಲೆ ಒಂದು ಏನಿದು ಏಲಕ್ಕಿ ಲವಂಗ ಇದಿಷ್ಟು ಎಲ್ಲ
ಏಲಕ್ಕಿ, ಒಂದೆರಡು ಏಲಕ್ಕಿ, ಅಲ್ಲ ಒಂದು ಏಲಕ್ಕಿ, ಲವಂಗ
ಒಂದೆರಡು ಏಲಕ್ಕಿ, ಒಂದು 4, ಒಂದು ಏಲಕ್ಕಿ ಲವಂಗಗಳು ಒಂದು 4 ಹಾಕಿದ್ದೆ. ಚಕ್ಕೆ ಒಂದು 4-5 ಪೀಸ್ ಸಣ್ಣ ಸಣ್ಣ ಮುರಿದಾಕ್ತೈತೆ ನೋಡಿರಿ. ಇದಿಷ್ಟು ರುಬ್ಬಿ ಮಾಡ್ಬೇಕಾದ್ರೆ ತೋರಿಸ್ತೀವಿ. ಎಲ್ಲ ಇದು ಮಿಕ್ಸಿ ರುಬ್ಬಿ ಒಗ್ಗರಣೆ ಹಾಕ್ಬೇಕಾದ್ರೆ ತೋರಿಸ್ತೀವಿ.
ತಲೆ ಬಿಟ್ಕೊಂತೈತೆ.
ಹಾಗೆ ಅದೆಲ್ಲ ಮಿಕ್ಸಿ ರುಬ್ಕೊಂಡ್ಮೇಲೆ ಎಣ್ಣೆ ಕಾಯ್ತಾಯಿದೆ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಮಟನ್ನ ಒಂದು 4-5 ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. 2 kg ಇದೆ ಮಟನು. ನಮ್ಮ ಮನೇಲಿ ಚಿಕ್ಕ ಕುಕ್ಕರ್ ಇತ್ತು, ದೊಡ್ಡ ಕುಕ್ಕರ್ ಇರಲಿಲ್ಲ. ನಾನು ಸಹ ಅದು ಆಗುತ್ತೆ ಅಂತ ಬಿಟ್ಟು ಹಾಕ್ದೆ, ಅದು ಫುಲ್ ತುಂಬ ಆಯಿತು. ಹಂಗಾಗಿ ಅದನ್ನು ಸಪ್ರೇಟಾಗಿ ಒಂದು ಅರ್ಧ ತೆಗ್ದು ಅದಕ್ಕೆ ಫಸ್ಟು ಒಂದು ಅರ್ಧ ಹಾಕಿ ಅದಕ್ಕೆ ಮಟನ್ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಎಣ್ಣೆಲಿ ಚೆನ್ನಾಗಿ ಸ್ವಲ್ಪ ಎಲ್ಲ ಎಣ್ಣೆಲಿ ಚೆನ್ನಾಗೆಲ್ಲ ಬಾಡಿಸ್ಕೊಂಬಿಟ್ಟು ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೆ. ಪೇಸ್ಟ್ ಹಾಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಆಮೇಲೆ ಖಾರದ ಪುಡಿ ಸಾಂಬಾರು ಪುಡಿ ಕಲಸಿರೋದಿತ್ತಲ್ಲ ಅದನ್ನು ಇದ್ರೊಳಗೆ ಒಯ್ದುಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕುಕ್ಕರಾಗ ಕೂಗಿಸ್ದೆ. ಆಮೇಲೆ 2 ಸತಿನೂ ಇದೇ ರೀತಿಯಾಗಿ ಮಾಡಿದೆ. ಫಸ್ಟ್ನೇ ಸತಿಗೆ ಈ ರೀತಿಯಾಗಿ ಕೂಗಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿಯಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ ಕೂಗಿಸ್ಕೋಬೇಕು. ಒಂದು 6-7 ಕೂಗಿಸ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನಾವು ಮಟನ್ ತಿಂದಲೇ ಹೆಚ್ಚು ಕಮ್ಮಿ ಒಂದು 2 ತಿಂಗಳೇನೋ ಆಯಿತು. ಹಾಗಾಗಿ ಎಲ್ಲರೂ ವೆಯ್ಟ್ ಮಾಡ್ತಿದ್ದೀವಿ ಮಟನ್ ಎಷ್ಟೊತ್ತಿಗೆ ಅನ್ನುತ್ತೆ ಅಂತ. ಆಮೇಲೆ ಮಟನ್ ಅದೇ ಹೇಳಿದ್ನಲ್ಲ 2 ತಿಂಗಳಾಗಿತ್ತೆ ತಿಂದಲ್ಲ, ಹಂಗಾಗಿ ಎಲ್ಲರೂ ಎಷ್ಟೊತ್ತಿಗೆ ಚಿಕನ್ ತಿಂತೀವೋ ಎಷ್ಟೊತ್ತಿಗೆ ಮತ್ತೆ ಇನ್ನೇನು ಶ್ರಾವಣ ಮುಗಿದ್ಮೇಲೆ ತಿನ್ಬೋದಾಗಿತ್ತು. ಇನ್ನೇನು ಹಬ್ಬ ಇತ್ತಲ್ಲ ಒಂದು 4-5 ದಿವಸ ಅಂತ ಬಿಟ್ಟು ಫಸ್ಟ್ ಹಬ್ಬ ಮುಗೀಲಿ ಅಂತ ಬಿಟ್ಟು ಇನ್ನೇನು ಅದಕ್ಕೆ ಹಬ್ಬ ಮುಗಿಯೋದನ್ನೇ ಕಾಯ್ತಾ ಇದ್ವಿ. ನಿನ್ನೆ ಗಣಪತಿ ಎಲ್ಲ ಬಿಟ್ಟು ಎಲ್ಲ ಹಬ್ಬ ಮಾಡಿದ್ಮೇಲೆ ಇವತ್ತು ಮಟನ್ ಮಾಡಿದ್ದೀವಿ.
ಥರ ಬಾಯೆಲ್ಲ ಫುಲ್ ಕೆಟ್ಟಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಎಷ್ಟೊತ್ತಿಗೆ ತಿಂತೀವೋ ನಂಗಾಗಿತ್ತೆ, ಎಷ್ಟೊತ್ತಿಗೆ ಆಗುತ್ತೆ ಅಂತ ಕಾಯ್ತಾ ಇದೀವಿ. ಅಲ್ಲ ಗುಂಡು ನೋಡಿ, ಕೂಗೋದೇ ವೆಯ್ಟ್ ಮಾಡ್ತಾ ಇದ್ದೀವಿ. ಕೂಗಿದ್ಮೇಲೆ ಇನ್ನೊಂದು ಸ್ವಲ್ಪ ಕೂಗಿಸ್ಬೇಕು.
ನೀರು ತಗೊಂಡ್ರಮ್ಮ ನೀನು ಹಾಕಕ್ಕೆ.
ಹ್ಞೂ
ಆಮೇಲೆ ಇನ್ನು ನಾಲ್ಕು ಕೂಗ್ಸು.
ಹ್ಞೂ ಗೊತ್ತು ನನಗೆ, ಗೊತ್ತಾತು.
ಆಮೇಲೆ ಎಣ್ಣೆ ಸೇರಿ ಕುದಿಯೋಕೆ ಕುದಿಸಕ್ಕಿಡು. ಆ ಕಡೆ ಮುದ್ದೆ ಮಾಡೋದು. ನೀನು ಮುದ್ದೆನೂ ಮಾಡಲ್ಲ, ಮಗನೂ ಹಿಡ್ಕೊಳಲ್ಲ.
ಮಗ ನೋಡ್ಕೊಂಡು ನೋಡು, ಅದನ್ನು ವೀಡಿಯೋ ಆಗಲಿ ಅಂತ ನೀನು ಹೆಂಗೆ ಹೇಳ್ತದೀಯ ಅಂದ್ರೆ ಅಬ್ಬಬ್ಬಬ್ಬಬ್ಬ.
ಮಗ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ.
ಇನ್ನು ಮಟನ್ ಆಗಿದ್ರೆ ಮುದ್ದೆ ಮಾಡತ್ತಂತೆ. ಮುದ್ದೆ ಮಾಡಿ ತಣ್ಣಗೆಲ್ಲ ಆದಮೇಲೆ ಅವಾಗ ಉಣ್ಣಕ್ಕೆ ಚೆನ್ನಾಗೇ ಇರಲ್ಲ ಅದು.
ಉಪ್ಪು ಹಾಕಿ
ನೋಡಿ ಫ್ರೆಂಡ್ಸ್, ಕೂಗದ್ದೇ ಕಾಯ್ತಾ ಇದೀವಿ ಎಲ್ಲರೂ. ಕುಕ್ಕರು ಚಿಕ್ಕದಿರೋದ್ರಿಂದ ಇದರಲ್ಲೇ 2 ಕೆಜಿ ಇತ್ತಲ್ಲ, 2 ಸಲ ಕೂಗಿಸ್ತೀವಿ. ಒಂದು ಸಲ ಕೂಗ್ಸಿದೀವಿ, ಇದನ್ನೊಂದು ಸತಿ ಕೂಗ್ಸಿದ್ರೆ ಫುಲ್ ರೆಡಿ. ಈರುಳ್ಳಿ ಎಲ್ಲ ಕಟ್ ಮಾಡಿ ನಮ್ಮ ಅಮ್ಮಲೆ. ಇದಕ್ಕೊಂದು ಸ್ವಲ್ಪ ಇದು ಬೇಡ, ಅದಕ್ಕೆ ಹಾಕಿದ್ಮೇಲೆ ಹಾಕೊಂತಡಿ.
ಮಟನ್ ಇದ್ರೊಳಗೆ ಹಾಕಿ. ಇನ್ನೇನು ಇದ್ರೊಳಗೆ ಕೈ ಹಾಕು.
ಬೇಡ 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 ಫ್ರೆಂಡ್ಸ್, ಇದು ಒಂದು 4 ಕೂಗೇನೋ ಕೂಗ್ಸಿದ್ದೀವಿ. ಈಗ ಅದನ್ನು 4 ಕೂಗ್ಸಿದ್ರೆ ರೆಡಿ ಆಗುತ್ತೆ, ಸರಿ ಆಗುತ್ತೆ. ಸ್ವಲ್ಪ ಹಾಕಮ್ಮ ಎಣ್ಣೆ ಅದಕ್ಕೆ. ಫುಲ್ ಆದಮೇಲೆ ತೋರಿಸ್ತೀನಿ. ಘಮ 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 ಅಂತೈತಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮರದ ಮೇಲೆ ಒಂದು ಮಂಗ ಕೂತ್ಕೊಂಡಿತ್ತು ನೋಡಿ. ಕೇರ ನೋಡಿ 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 ಇಲ್ಲಿ ಹೆಂಗೆ ಆಡ್ತಾನೆ. ಇನ್ನೊಂದ್ಸತಿ ಅದನ್ನೊಂದು 4-5 ಕೂಗ್ಸಿದ್ರೆ ಇದು ಅಷ್ಟು ಫುಲ್ ಹಾಕ್ಬಿಟ್ಟು ಮತ್ತೆ ಇಲ್ಲೊಂದು ಕಾಯಿ ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸಿ ರುಬ್ಬಿರೋದೈತೆ ಮಸಾಲೆದೆಲ್ಲ. ಆಮೇಲೆ ಲಾಸ್ಟಿಗೆ ಅದನ್ನ ಹಾಕಿ ಒಂದು ಕುದಿ ಕುದಿಸೋದೆ ಅಷ್ಟೇ. ಮಟನ್ ಸಾಂಬಾರು ಆಲ್ರೆಡಿ ಆಗ್ತಿದೆ, ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ಯಾವ ರೀತಿಯಾಗಿದೆ
ಕೊತ್ತಂಬರಿ
ಬೆಂದಿತ್ತಲ್ಲ ಮಟನ್ ಎಲ್ಲ.
ಬೆಂದಿರ್ಬೇಕು,
ಬಾಯಾಗ ನೀರು ಬರ್ತೈತೆ.
ಉಣ್ಣೋಗು ಹೋಗಿ.
ಚಪಾತಿ ಮಾಡ್ಬೇಕಂತೆ ನೋಡಿ ಫ್ರೆಂಡ್ಸ್.
ಮುದ್ದೆ ಮಾಡಿದ್ ಹೋಗಮ್ಮ ಉಣ್ಣು ತಾಳ್ರಮ್ಮ.
ಇಲ್ಲಿ ನನಗೆ ಬೇಡ ಅಂತ ಅಪ್ಪ ಏನು ಚಪಾತಿ ಮಾಡುವಂತ ಬಂದೈತಿ
ಹಾಂ, ಮುದ್ದೆ ಮಾಡಿದ್ರೆ ಯಾರು ಮಾಡು ಅಂದಿದ್ದು ನಾನು.
ನೋಡಿ ಫ್ರೆಂಡ್ಸ್. ಮುದ್ದೆ ಮಟನ್ ಸಾಂಬಾರ್ ಭಾನುವಾರದ ಸ್ಪೆಷಲ್
ಬಾಡು ಊಟ.
ಬಾಡೂಟ ಅಂತೆ ನಮ್ಮಮ್ಮ ಹೇಳ್ತೈತೆ, ಭಾನುವಾರದ ಸ್ಪೆಷಲ್. ಹಾಗೆ ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮಾಡ್ಕೊಂಡು ಮುದ್ದೆ ಮಾಡಿತ್ತು, ಅಮ್ಮ ಊಟ ಮಾಡಿದ್ವಿ. ನಾನು ಚಪಾತಿ ಮಾಡೋಂತ ಚಪಾತಿ ಇಟ್ಟು ಕಲಿಸಿದ್ದೆ, ಅಮ್ಮ ಬೇಡ ಸಂಜೆಗೆ ಮಾಡಂತೆ ಅಂತ ಹೇಳಿದರು. ಹಾಗಾಗಿ ಮುದ್ದೆ ಸಾರು ಊಟ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಅಪ್ಪಾಜಿ ಇಡ್ಲಿ ತಂದು ಕೊಟ್ಟಿದ್ರಲ್ವ, ಹಂಗಾಗಿ ಮಧ್ಯಾಹ್ನಕ್ಕೆ ಅದು ಆಗಿದ್ಕೂ ಸರಿ ಆಯಿತು. ಬೆಳಗ್ಗೆ ತಗೊಂಬಂದಿದ್ದು ಮಟನು, ಹಂಗಾಗಿ ಮಾಡೋಷ್ಟೊತ್ತಿಗೆ ಬೇಯಿಂದು ಅದೆಲ್ಲ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಯಿತು. ಹಾಗೆ ಇವಾಗ ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ವ, ಹಂಗಾಗಿ ಇವಾಗ ಅದರಲ್ಲೇ ಪರೋಟ ಮಾಡೋಣ ಅಂತ ಬಿಟ್ಟು ಫಸ್ಟ್ ಟೈಮ್ ಪರೋಟ ಮಾಡಿದೆ ಚಪಾತಿ ಗೋಧಿ ಹಿಟ್ಟಲ್ಲಿ. ಸಖತ್ತಾಗಿ ಬಂತು ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಬಂದಿತ್ತೆ ಅಂತ ಬಿಟ್ಟು ನೀವೇ ನೋಡ್ತೀರಲ್ವ, ಅದು ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು. ನಾನು ಸುಮ್ಮನೆ ಮಾಡೋಣ ಅಂತ ಬಿಟ್ಟು ಮಾಡಿದೆ, ಸಖತ್ತಾಗಿ ಬಂದಿತ್ತು. ಹಾಗೆ ಮಟನ್ ಸಾಂಬಾರಿಗೂ ಚಪಾತಿಗೂ ಸೂಪರಾಗಿತ್ತು ಮತ್ತು ಟೇಸ್ಟು ಸಖತ್ತಾಗಿತ್ತು.
ನೋಡಿ, ಬಾ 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 ಬಾ, ಬತ್ತೆ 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 ಬಾ. ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ಸಂಜೆ ಮಟನ್ ಸಾಂಬಾರಿಗೆ ಚಪಾತಿ ಮಾಡಿದ್ದೆ, ಹೇಳಿದ್ನಲ್ಲ ಬೆಳಗಿನ ಕಲಸಿಟ್ಟಿದ್ದೆ ಅಂತ ಬಿಟ್ಟು. ಹಂಗಾಗಿ ಇವಾಗ ಚಪಾತಿ ಉಜ್ಕೊಂಬಿಟ್ಟು ಮಟನ್ ಸಾಂಬಾರು ಊಟ ಮಾಡ್ತಿದ್ದೆ. ಮಧ್ಯಾಹ್ನ ಊಟ ಮಾಡಿದ್ದೆಲ್ಲ ತೋರ್ಸೋಕ್ಕಾಗಲಿಲ್ಲ, ಹಂಗಾಗ್ಬಿಟ್ಟು ಇವಾಗಾರು ಊಟ ಮಾಡೋದು ತೋರ್ಸೋಣ ಅಂತ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಿಜವಾಗ್ಲೂ ಸಖತ್ತಾಗಿ ಖಾರವಾಗಿ ಸ್ಪೈಸಿಯಾಗಿ ಸೂಪರಾಗಿತ್ತು, ಸಖತ್ತಾಗಿತ್ತು. ಟೇಸ್ಟ್ ಮಾತ್ರ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಚಳಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಸ್ಪೈಸಿಯಾಗಿ ಮಾಡಿದ್ದೆ, ಸೂಪರಾಗಿತ್ತು. ಹಾಗೆ ನೋಡಿ ನಮ್ಮ ಫ್ರೆಂಡ್ಸ್, ನಮ್ಮ ಪಾಪು ನಾನು ಊಟ ಮಾಡ್ತಿದ್ರೆ ಅವ್ನು ಬಂದ್ಬಿಟ್ಟು ತಟ್ಟೆ ಲೋಟ ಎಲ್ಲ ತಗೊಂಬಂದ್ಬಿಟ್ಟು ಮಿಕ್ಸಿ ಜಾರೆಲ್ಲ ತೊಗೊಂಡ್ಬಿಟ್ಟು ಇಲ್ಲಿ ಹೊರಗಡೆ ಎಲ್ಲ ಹಾಲೆಲ್ಲ ಹಾಕೊಂಬಿಟ್ಟು ಎಲ್ಲ ಆಟ ಆಡ್ಕೊಂಡು ಹರಡ್ಕೊಂಡು ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊಂಡು ನೆಲದಲ್ಲೆಲ್ಲ ಉಲ್ಟಾಡ್ಕೊಂಡು ಹಿಂಗೆ ಆಡ್ತಿದ್ದಾನೆ. ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಮಾಡಿಲ್ಲ ಅನಿಸ್ಬೇಕು, ಹಾಗೆಲ್ಲ ತಂದ್ಬಿಟ್ಟು ಆಡ್ತಾ ಇರ್ತಾನೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಳು ಇರೋ ಮನೆಯೇ ಹಂಗೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಅವ್ರು ಆಡ್ದಷ್ಟು ನಾವು ಎತ್ತಿಕ್ತಾನೆ ಇರ್ತೀವಿ, ಯಾಕೆಂದರೆ ಅವ್ನು ಹರಡಿ ಆಟ ಆಡ್ಕೊಂಡು ಚೆನ್ನಾಗಿ ಆಟ ಆಡಿದರೆ ಸಾಕು ಅಷ್ಟೇ ಆಟ ಮಾಡ್ದಂಗೆ. ಹಾಗೆ ನೋಡಿ ಫ್ರೆಂಡ್ಸ್, ಮಟನ್
ಹಾಗೆ ಫ್ರೆಂಡ್ಸ್, ನಾನು ತಿಂತಿರೋದು ನೋಡಿ ನೀವು ಇವತ್ತು ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಿರುತ್ತಾ, ಬೇಗ ಹೋಗಿ ಮಟನ್ ತಂದು ಮಾಡ್ಕೊತೀನಿ, ಸಖತ್ತಾಗಿರುತ್ತೆ. ಮಳೆ ಬೇರೆ ಬರ್ತಿದೆ, ಸ್ವಲ್ಪ ಚಳಿ ಚಳಿ ಇದೆಯಲ್ಲ, ಹಂಗಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.